ಎಲ್ರಿಗೂ ನಮಸ್ಕಾರ. ನಾಲಿಗೆಗೆ ರುಚಿ ಕೊಡುವಂತಹ ಮಾವಿನಕಾಯಿಂದ ಮಾಡಲ್ಪಟ್ಟಂತಹ ಅಪ್ಪೆಹುಳಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆಯೇ ಇದನ್ನು ಸರ್ವ್ ಮಾಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಲ್ತಿರುವಂತಹ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದು ಹುಳಿಯಾಗಿರುವಂತಹ ಮಾವಿನಕಾಯಿನ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾವಿನಕಾಯನ್ನು ಕಟ್ ಮಾಡ್ಕೋಬೇಕು. ಸಿಪ್ಪೆ ಬಿಡಿಸ್ಕೊಂಡ್ರೂ ಆಗುತ್ತೆ, ಅಥವಾ ಈ ಥರ ಕಟ್ ಮಾಡಿ ಬೇಯಿಸ್ಲಿಕ್ಕಿದೆ. ಅದಕ್ಕೆ ಒಂದು ಪಾತ್ರೆಗೆ ಮಾವಿನಕಾಯನ್ನು ಈ ಥರ ಕಟ್ ಮಾಡಿ ಸೇರಿಸ್ಕೊಂಡಿರೋದು. ನಂತರ ಇದಕ್ಕೆ ಮಾವಿನಕಾಯಿ ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ಈ ಥರ ಎಷ್ಟು ನೋಡಿಕೊಂಡು ನೀರನ್ನೇ ಸೇರಿಸ್ಕೊಳ್ಳಿ. ಈ ಥರ ಸೇರಿಸ್ಕೊಂಡು ಅದನ್ನು ಒಲೆ ಮೇಲೆ ಇಡಬೇಕು. ನಂತರ ಇದನ್ನು ಹೈ ಫ್ಲೇಮಲ್ಲಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಈ ಥರ ನಿಧಾನಕ್ಕೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ನಿಧಾನಕ್ಕೆ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಉಪ್ಪು ಏನು ಸೇರಿಸೋದು ಬೇಕಾಗಲ್ಲ. ಈ ಥರ ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಬೇಯೋದು ಮುಖ್ಯ. ನಾನು ಚೆಕ್ ಮಾಡಿ ನೋಡಿದೆ, ಚೆನ್ನಾಗಿ ಬೆಂದಿಲ್ಲ ಅನ್ನಿಸ್ತು. ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ನೋಡಿದ್ಮೇಲೆ ಚೆನ್ನಾಗಿ ಬೆಂದಿರೋದು ಕಾಣಿಸುತ್ತೆ ನೋಡಿ. ಈ ಥರ ಚೆನ್ನಾಗಿ ಬೇಯಬೇಕು. ಒಳಗಡೆ ಇರೋ ಪಲ್ಪು ಮತ್ತು ಸಿಪ್ಪೆ ಬೇರೆ ಮಾಡೋದಕ್ಕೆ ಬರಬೇಕು, ಅಷ್ಟು ಬೇಯಬೇಕು. ನಂತರ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಿ. ನಂತರ ಕೈಯಿಂದ ಈ ಥರ ಪಲ್ಪನ್ನಷ್ಟೇ ಈ ಥರ ಕಿವುಚ್ಕೋಬೇಕು. ಇದರ ಸಿಪ್ಪೆ ನಮಗೆ ಅವಶ್ಯಕತೆ ಇಲ್ಲ, ಪಲ್ಪ್ ಮಾತ್ರ ಅವಶ್ಯಕತೆ ಇದೆ. ಆ ಗೊರಟೆ ಕೂಡ ನಮಗೆ ಬೇಕಾಗಲ್ಲ, ಅದನ್ನು ಕೂಡ ತೆಗೆದಿಟ್ಕೊಳ್ಳಿ. ಈ ಥರ ಪಲ್ಪನ್ನು ಚೆನ್ನಾಗಿ ಕೈಯಿಂದ ಹಿಂಡ್ಕೊಂಡು ಎತ್ತಿಟ್ಕೊಳ್ಳಿ. ನಂತರ ಇನ್ನೊಂದು ಕಡೆ ಒಗ್ಗರಣೆನ ಮಾಡ್ಕೋಬೇಕು. ಮೊದಲಿಗೆ ಬಾಣಲಿಗೆ 2 ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೋತಿದ್ದೀನಿ. ಸಾಸಿವೆ ಚಟಪಟ ಅಂತಿದ್ದ ಹಾಗೆ ಅದಕ್ಕೆ 2 ಒಣಮೆಣಸನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಖಾರವಾಗಿರೋ ಮೆಣಸನ್ನು ತಗೊಳ್ಳಿ. ನಂತರ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇದು ಚೆನ್ನಾಗಿ ಗರ್ಗರಿ ಆಗೋ ಥರ ಹುರ್ಕೋಬೇಕು. ಇದನ್ನು ಸಣ್ಣ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಮೇನ್ ಐಟಮ್, ಇದಕ್ಕೆ ರುಚಿ ಕೊಡೋದು ಮೇನಾಗಿ ಇಂಗು. ಇಂಗನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಂಗು ಇಲ್ಲದೆ ಈ ಅಪ್ಪೆ ಹುಳಿ ಅಪೂರ್ಣ ಅಂತಲೇ ಹೇಳ್ಬೋದು. 1 ಸ್ಪೂನಷ್ಟು ಇಂಗನ್ನು ಸೇರಿಸ್ತಾ ಇದ್ದೀನಿ. ನಾರ್ಮಲಾಗಿ ನಾವು ಮಾಡೋ ಅಡುಗೆಗೆ ಹಾಕೋ ಇಂಗಿನಕ್ಕಿಂತ ಈ ಅಡುಗೆಗೆ ಸ್ವಲ್ಪ ಜಾಸ್ತಿ ಇಂಗು ಬೇಕಾಗುತ್ತೆ. ಇಂಗು ಹಾಕಿದ್ರೇ ಟೇಸ್ಟ್ ಕೊಡೋದು, ಸ್ಕಿಪ್ ಮಾಡೋ ಹಾಗಿಲ್ಲ.
ನಂತರ ಗ್ಯಾಸನ್ನು ಆಫ್ ಮಾಡಿ ಒಂದು ನಿಮಿಷ ಈ ಥರ ಕದಡಿ, ಯಾಕಂದರೆ ಅದು ಸೀದೋಗಬಾರ್ದು, ಅದು ಹಿಂಗೆ ಹಾಕಿರೋದು ಕಾರಣ ಆ ಥರ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಮಾವಿನಕಾಯಿ ನೀರಿಗೆ ಹಾಕ್ಕೋಬೇಕು. ನಂತರ ಒಂದು ಸ್ಪೂನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ತುಂಬ ಸ್ವೀಟ್ ಆಗೋದಷ್ಟು ಏನು ಬೇಕಾಗಲ್ಲ, ಸ್ವಲ್ಪ ಅದು ಸ್ವಲ್ಪ ಬೆಲ್ಲ ಹಾಕಿದ್ರೇ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೋಬೇಕು. ನಂತರ ಚೆನ್ನಾಗಿ ಈ ಥರ ಕೈಯಿಂದ ಕಲಿಸ್ಕೊಳ್ಳಿ. ಉಪ್ಪು, ಹುಳಿ, ಖಾರ ಇದು ಮೂರು ಸ್ವಲ್ಪ ಜಾಸ್ತಿ ಇದ್ರೇ ಈ ಅಪ್ಪೆಹುಳಿ ಚೆನ್ನಾಗಿರೋದು. ಮಳೆಗಾಲಕ್ಕೆ ಇದು ಹೇಳಿ ಮಾಡಿಸೋಂಥ ರೆಸಿಪಿ. ನಮ್ಮ ಊರಲ್ಲಿ ಇದನ್ನು ಡೈಲಿ ಮಾಡ್ತಾರೆ ಮಳೆಗಾಲದಲ್ಲಿ. ನೋಡಿ, ಈ ಥರ ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆ ಸೇರಿಸ್ಕೊಂಡು ಅದು ಈ ಥರ ಮಿಕ್ಸ್ ಆಗೋ ಥರ ಮೆಣಸು ಮತ್ತು ಕರಿಬೇವನ್ನು ಕೈಯಿಂದ ಈ ಥರ ಮುರ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಕನ್ಸಿಸ್ಟೆನ್ಸಿಲಿದ್ದರೆ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿಕೊಂಡ್ರೆ ಅದನ್ನು ಕುಡಿಯೋ ಥರನೂ ನಾವು ಮಾಡಿಕೊಂಡು ಯೂಸ್ ಮಾಡ್ಬೋದು. ಎರಡು ಥರ ಮಾಡ್ತೀವಿ. ಇದು ಅನ್ನಕ್ಕೆ ಅಂತ ಮಾಡಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೀನಿ. ಇಲ್ಲ ಇನ್ನೂ ಸ್ವಲ್ಪ ನೀರು ಹಾಕಿ ಉಪ್ಪು ಮತ್ತು ಖಾರನ ಸ್ವಲ್ಪ ಜಾಸ್ತಿ ಹಾಕಿ ಕುಡಿಯೋ ಥರ ಬೇಕಾದರೂ ಮಾಡ್ಕೋಬೋದು. ಇದನ್ನು ಬಿಸಿ ಮಾಡಿಕೊಂಡು ಬೇಕಾದರೂ ಅನ್ನಕ್ಕೆ ಬಳಸ್ಕೋಬೋದು, ಅಥವಾ ಈ ಥರ ಮಾಡ್ಕೊಂಡು ಬೇಕಾದರೂ ಮಾಡ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.